ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರವು ಒಂದು ಜನಪ್ರಿಯವಾದ ವಿಧಾನ. ಸೊ ಇದರಲ್ಲಿ ಎಲ್ಲ ಮಸಲ್ಸ್ ಹಾಗೂ ಮಸಲ್ಸ್ ಗ್ರೂಪ್ ಹಾಗೂ ಜಾಯಿಂಟ್ಸ್ ಎಲ್ಲ ಸ್ಟ್ರೆಚ್ ಮತ್ತು ಸ್ಟ್ರೆಂಥನಿಂಗ್ ಕೊಡ್ತದೆ. ಇದು ಒಂದು ವೇಟ್ ಲಾಸಿಗೆ ಮಾಡುವಂಥ ಒಂದು ಒಳ್ಳೆಯಾದ ಅಭ್ಯಾಸ. ಸೂರ್ಯ ನಮಸ್ಕಾರ. ಸೂರ್ಯ ಅಂದರೆ ನಾವು ಸೂರ್ಯನಿಗೆ ಸೇವೆಯಾಗಿ ಒಂದು ನಮಸ್ಕಾರ ಮಾಡುವಂಥ ಇದು ಸೂರ್ಯ ನಮಸ್ಕಾರದ ಒಂದು ವಿಧಾನ. ಸೊ ಇದರಲ್ಲಿ ನಾವು ಉಸಿರಾಟದ ಬಗ್ಗೆ ಗಮನ ಇಟ್ಟು ಹಾಗೆ ಅದರದ್ದು ಮಂತ್ರ ಉಚ್ಚಾರಿಸಿ ಮಾಡುವಾಗ ಆ ಒಂದು ತೇಜಸ್ಸು ಹಾಗೂ ಒಳ್ಳೆಯಾದ ಒಂದು ಭಾವನೆ ನಮ್ಮ ಒಳಗೆ ಜಾಗೃತ ಆಗ್ತದೆ. ಇದು ಒಂದು ಪಾಸಿಟಿವ್ ಹೆಲ್ತ್ನೆಸ್ ಅಂತ ನಾವು ನಂಬಿಕೆ ಉಂಟು. ಸೂರ್ಯ ನಮಸ್ಕಾರದಲ್ಲಿ ಒಂದು ಬಿಸಿಯಾದ ಒಂದು ಉಷ್ಣವಾದ ಒಳಗೆ ನಮ್ಮದು ಏನು ಹೇಳ್ತೇವೆ, ಪವರ್ ಹೇಳ್ತೇವೆ. ಒಂದು that is the healing power. ನಮ್ಮ ಡಿಸೀಸ್ ಯಾವುದೇ ರೋಗಗಳಿದ್ದರೆ ಸೂರ್ಯ ನಮಸ್ಕಾರ ನಾವು ಮಾಡಿ ಅಂತ ಹೇಳ್ತೇವೆ. ಆ ಒಂದು ಹೀಲಿಂಗ್ ಪವರ್ ತುಂಬಾ ಜಾಸ್ತಿ ಬರ್ತದೆ ಸೂರ್ಯ ನಮಸ್ಕಾರ ಮಾಡಿದಾಗ. ಈಗ ನಾವು ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ನೋಡೋಣ. ಸ್ಥಿತಿ: ನಮಸ್ಕಾರಾಸನ, ಹಸ್ತ ಉತ್ಥಾನಾಸನ, ಪಾದಹಸ್ತಾಸನ, ಅಶ್ವಸಂಚಲನಾಸನ, ಸಂತುಲನಾಸನ, ಸಾಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಪರ್ವತಾಸನ, ಅಶ್ವಸಂಚಲನಾಸನ, ಪಾದಹಸ್ತಾಸನ, ಹಸ್ತ ಉತ್ಥಾನಾಸನ, ನಮಸ್ಕಾರಾಸನ, ಸ್ಥಿತಿ. ಈಗ ಎಡಭಾಗ ನಮಸ್ಕಾರಾಸನ, ಪೂರಕ, ರೇಚಕ, ಪೂರಕ, ರೇಚಕ, ಕುಂಭಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಸ್ಥಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.